ಈ ಗೆಲುವು ನಿಮಿಷ ಮಾಡ್ತೀನಿ ನಾವಲ್ಲೇ ಹೇಳಿದ್ದೀನಿ ಗೆಲುವು ನಮ್ಮ ನಿರೀಕ್ಷೆಯಲ್ಲಿತ್ತು ನೀವು ನಮಗೆ ಇದ್ರಿ ಎಷ್ಟು ಹಂತದಲ್ಲಿ ಐವತ್ತು ಸಾವಿರನ ಲಕ್ಷಣ ಅಂತ ನಾವು ಇದ್ದೀವಿ ಗೆಲುವು ಮುಖ್ಯ ಏನೋ ಒಂದು ನಂಬಿಕೆ ಇಟ್ಕೊಂಡು ನಮ್ಮ ಎನ್ ಡಿ ಎ ಮೈತ್ರಿ ಅಭ್ಯರ್ಥಿ ಮಾಡಿದರೆ ಗೆಲುವು ನಿಶ್ಚಯವಾಗಿತ್ತು ಗೆಲುವು ಈ ಬೇಕೇ ಬೇಕು ಅಂತ ಆ ನಿಟ್ಟಿನಲ್ಲಿ ಎರಡು ಬಾರಿ ಈ ಬಾರಿ ಗೆಲುವು ಏನು ಸರ್ ಎಲೆಕ್ಷನಲ್ಲಿ ಸೋಲು ಕಾಮನ್ ಆಗಿದೆ ಬಟ್ ಏನಂದರೆ ಒಂಥರ ಖುಷಿ ಆಗುತ್ತೆ ಇವಾಗ ಗೆದ್ದ ಮೇಲೆ ಯಾಕಂದರೆ ಜನ ನನಗೆ ಒಂದು ನಂಬಿಕೆ ಒಂದು ವಿಶ್ವಾಸ ನನ್ನ ಮೇಲೆ ಜಾಸ್ತಿ ಇಟ್ಟಿದ್ದಾರೆ ಅದು ಇಡೀ ಬಂಗಾರಪೇಟೆ ಕ್ಷೇತ್ರ ಜನತೆ ಎಲ್ಲ ಇಡೀ ಲೋಕಸಭಾ ಕ್ಷೇತ್ರ ಎಂಟು ಕ್ಷೇತ್ರದ ಜನತೆ ನನ್ನ ಮೇಲೆ ಒಂದು ನಂಬಿಕೆಯನ್ನು ಇಟ್ಟಿದ್ದಾರೆ ಒಂದು ನಂಬಿಕೆ ಜಾ ನನಗೊಂದು ಇದು ಆತ್ಮವಿಶ್ವಾಸ ಆತ್ಮವಿಶ್ವಾಸದ ಜೊತೆ ಪಾರನೂ ಜಾಸ್ತಿ ಕೊಟ್ಟಿದ್ದಾರೆ ಜವಾಬ್ದಾರಿ ಬಹಳಷ್ಟು ಇದು ಇಷ್ಟು ಆದರೆ ಇಷ್ಟು ಕಮ್ಮಿ ಇಲ್ಲ ನಾವು ಹೇಳ್ದಂಗೆ ಒಂದು ಲಕ್ಷದಿಂದ ಒಂದು ಲಕ್ಷ ಎಪ್ಪತ್ತು ಸಾವಿರ ಅಂತ ಏನೋ ಸಂಜೆ ಭಜನ ತಂದಿದೆ ಆ ನಿಟ್ಟಿನಲ್ಲೇ ಇತ್ತು ನಾವು ಮತ್ತು ಏನಾದರೂ ಜಾಸ್ತಿ ಹೆಚ್ಚು ಕಡಿಮೆ ಆದರೆ ಎಪ್ಪತ್ತರಿಂದ ಎಂಬತ್ತು ಅಂದ್ಕೊಂಡು ನಾನು ಅಂದ್ಕೊಂಡಿದ್ದೆ ಆ ನಿಟ್ಟಿನಲ್ಲೇ ಬಂದಿದೆ ಎಲ್ಲ ಒಂದು ಎಂಟು ಕ್ಷೇತ್ರದಲ್ಲಿ ಎಲ್ಲ ಒಂದು ಕಡೆ ಎರಡು ಕಡೆ ಹೆಚ್ಚು ಕಡಿಮೆ ಆಗಿದೆ ಅದು ಬಿಟ್ಟು ಬೇರೆ ಎಂಟು ಕ್ಷೇತ್ರದ ಮುಖಂಡರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ ಮುಖಂಡರು ಜನತೆ ಎಲ್ಲರೂ ಆಶೀರ್ವಾದ ಮಾಡಿದ್ದಾರೆ ಅಂತ ಒಂದು ವಿಶ್ವಾಸನ ಜನತೆಗೆ ಏನು ಕ್ಷೇತ್ರ ಏನೋ ಒಂದು ಎಲೆಕ್ಷನ್ ಟೈಮಲ್ಲಿ ನಾವೇನು ಹೇಳಿದ್ವಿ ನೀರಾವರಿ ಯೋಜನೆಗಳು ಮತ್ತು ಉದ್ಯೋಗ ಸೃಷ್ಟಿ ಮಾಡ್ತೀವಿ ಅಂತ ಅದು ಮಾಡೇ ಮಾಡ್ತೀವಿ ಅದ್ರ ಜೊತೆ ಏನು ಬೇರೆ ಎಮ್ ಎಲ್ ಎಗಳು ಮತ್ತು ಎಮ್ ಎಲ್ ಸಿಗಳು ಮತ್ತು ಏನೇನು ಆಗಬೇಕು ಅಂತ ಏನು ಯೋಚನೆ ಮಾಡ್ಕೊಂಡಿದ್ದೀರ ಅವ್ರ ಜೊತೆ ನಾನು ಅವ್ರಿಗೆ ಜೋಡಿಸ್ಕೊಂಡು ಕೆಲಸ ಮಾಡೋಕ್ಕೆ ನಾನು ಸಿದ್ಧವಾಗಿದ್ದೆ ಅದು ಒಂದು ಐದು ವರ್ಷ ಕಾಲ ಅವಕಾಶ ಏನು ಮಾಡಿಕೊಟ್ಟಿದ್ದಾರೆ ಅದು ಮಾಡೇ ಮಾಡ್ತೀನಿ ಕೋಲಾರ ಲೋಕಸಭಾ ಕ್ಷೇತ್ರದ ಜನತೆಗೆ ಎಲ್ಲ ಮತ ಅಲ್ಲಿಂದವರಿಗೆ ಜೆ ಡಿ ಎಸ್ ಪಕ್ಷ ಮತ್ತು ಬಿ ಜೆ ಪಿ ಪಕ್ಷದ ಮುಖಂಡರಿಗೆ ನಾಯಕರಿಗೆ ಕಾರ್ಯಕರ್ತರಿಗೆ